ಆದರೆ ನಿಮಗೊಂದು ಗೊತ್ತಿರಲಿ, ಪ್ರಪಂಚದ ಭೂಪಟದಿಂದ ಯಾವುದಾದ್ರೂ ದೇಶ ಮೊಟ್ಟ ಮೊದಲು ಕಣ್ಮರೆಯಾಗೋದಿದ್ರೆ ಅದು ದಕ್ಷಿಣ ಕೊರಿಯಾ. ಯಾಕೆ ಗೊತ್ತಾ? ಇದೇ ಕಾರಣಕ್ಕೆ. ಹವ್ಯಕರು ಯಾವ ಪಾಲಿಸಿಯನ್ನು ತುಂಬ ತುಂಬ ಸೀರಿಯಸ್ ಆಗಿ ಅಳವಡಿಸ್ಕೊಂಡಿದ್ದಾರೋ, ತುಂಬ ಗಂಭೀರವಾಗಿ, ಇದೇ ಈ ಕುಟುಂಬ ಕಲ್ಯಾಣ ಅಂತ ಹೆಸರದಕ್ಕೆ, ಅದು ಯಾವ ಕಲ್ಯಾಣವೋ ಗೊತ್ತಿಲ್ಲ ಅದು. ಅದರ ಪರಿಣಾಮ ಏನು ಅಂದರೆ, ಒಂದು ಕಾಲದಲ್ಲಿ ತುಂಬ ಕ್ಷಿಪ್ರವಾಗಿ ಜನಸಂಖ್ಯೆ ವೃದ್ಧಿ ಆಗ್ತಾ ಇದ್ದಿದ್ದು ಅದು ಅಲ್ಲಿಂದ ಅಲ್ಲಿಗೆ ಬಂದು ಇಳಿದು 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 ಹಿಂದೆ ಸರ್ಕಾರ ಜನಸಂಖ್ಯಾ ನಿಯಂತ್ರಣಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದದ್ದು ಇವತ್ತು ದಕ್ಷಿಣ ಕೊರಿಯಾದಲ್ಲಿ ಅಲ್ಲಿ ಮಕ್ಕಳನ್ನು ಪಡ್ಕೊಂಡ್ರೆ ತುಂಬ ಅದಕ್ಕೆ ಇನ್ಸೆಂಟಿವ್ಸ್ ಇದೆ, ಮಕ್ಕಳಾದರೆ ಅದಕ್ಕೆ ತುಂಬ ಸವಲತ್ತುಗಳನ್ನು ಕೊಡ್ತಾರೆ ಅವರು. ಆದರೆ ಮಕ್ಕಳಾಗ್ತಾ ಇಲ್ಲ. ಯಾಕೆಂದರೆ ಸಮಾಜದ ಮನಸ್ಸನ್ನು ಒಂದ್ಸಾರಿ ತಿದ್ದಿಬಿಟ್ರೆ, ಮಕ್ಕಳು ಬೇಡ ಅನ್ನೋ ಥರ ತಿದ್ದಿಬಿಟ್ರೆ ವಾಪಸ್ ತರೋದು ಕಷ್ಟ ಇದೆ ಅದನ್ನು ಅಂತ. ಯಾವ ಸವಲತ್ತು ಕೊಟ್ಟರು ಕೂಡ ತಾಯಂದ್ರಿಗೆ ತಾಯಂದ್ರಾಗೋಕೆ ಇಷ್ಟ ಇಲ್ಲ, ತಂದೆಯಂದ್ರಿಗೆ ತಂದೆಯಂದ್ರಾಗೋಕೆ ಇಷ್ಟ ಇಲ್ಲ. ಯಾಕೆ ನಮಗಿದು ಸುಮ್ಮನೆ ಬರ್ಡನ್ ಅಂತ? ಆ ಮಕ್ಕಳು ಅಂದರೆ ಒಂದು ಖುಷಿ ಅಂತ ಇತ್ತಲ್ಲ, ಒಂದು ದೇವರು ಅಂತ ಇತ್ತಲ್ಲ, ಆ ಸ್ಥಾನದಲ್ಲಿ ಅದೊಂದು ಬರ್ಡನ್ ಅನ್ನುವಂಥ ಒಂದು ಭಾವನೆ ಅದು. ಅದು ಬಂದಿದ್ದರ ಫಲವಾಗಿ ಸರ್ಕಾರದ ಅಗಾಧ ಪ್ರಯತ್ನಗಳ ಫಲವಾಗಿ ಕೂಡ ಕುಸಿತಾ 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 ಹೋಗ್ತಾ ಇದೆ ದಕ್ಷಿಣ ಕೊರಿಯಾದ ಜನಸಂಖ್ಯೆ ಅಂತ. ಹಾಗೆ ಇಲ್ಲೂ ಕೂಡ ಹವ್ಯಕರಲ್ಲಿ ಕೂಡ ಅದೇ ಆಗ್ತಾ ಇರುವಂಥದ್ದು.
ಬ್ರಾಹ್ಮಣರು ಮಹಿಳೆಯರನ್ನ, ದಲಿತರನ್ನ, ಶೂದ್ರರನ್ನ ತುಚ್ಛವಾಗಿ ಕಾಣುವುದು ಹೊಸತೇನಲ್ಲ. ಹಾಗಾಗಿಯೇ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಜಾತಿಯಿಂದ ಬ್ರಾಹ್ಮಣರಾಗಿದ್ರು ಅವರನ್ನ ದಲಿತರೆಂದೇ ಪರಿಗಣಿಸಲಾಗುತ್ತೆ. ಮುಟ್ಟಿನ ಕಾರಣದಿಂದ 3 ದಿನ ಮಹಿಳೆಯರನ್ನ ಮನೆಯಿಂದ ಹೊರಗಿಡುವ ಪದ್ಧತಿ, ತಲೆ ಬೋಳಿಸುವ ಪದ್ಧತಿ, ಜೀವಂತವಾಗಿ ಗಂಡನ ಚಿತೆಯಲ್ಲಿ ಮಹಿಳೆಯರನ್ನ ಕೊಲ್ಲಲ್ಪಡುತ್ತಿದ್ದ ಸತಿ ಸಹಗಮನ ಪದ್ಧತಿಗಳೆಲ್ಲವೂ ಶುರುವಾದದ್ದು ಬ್ರಾಹ್ಮಣರಿಂದಲೇ ಅಲ್ವಾ? ಹಲವಾರು ಮಹಾತ್ಮರ ಹೋರಾಟದಿಂದಾಗಿ ಮತ್ತು ಈ ದೇಶದ ಸಂವಿಧಾನದಿಂದಾಗಿ ಈಗಷ್ಟೇ ಮಹಿಳೆಯರು ಸ್ವಲ್ಪ ಮಟ್ಟಿಗೆ ಸ್ವಾತಂತ್ರ್ಯರಾಗ್ತಾ ಇದ್ದಾರೆ. ಅಂಥದ್ರಲ್ಲಿ ಮೊನ್ನೆಯ 27, 28, 29ರಂದು ಈ 3 ದಿನಗಳ ಕಾಲ ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹವ್ಯಕರ ಸಮ್ಮೇಳನ ಯುವತಿಯರಿಗೆ ಬೇಗ ಮದ್ವೆ ಮಾಡಿಬಿಡ್ಬೇಕು, ಇಲ್ಲದಿದ್ರೆ ಮಹಿಳೆಯರು ಹಾಳಾಗುವ ಮೂಲಕ ಸಮಾಜದಲ್ಲಿ ನೈತಿಕ ಅಧಃಪತನವಾಗುತ್ತೆ ಎಂಬ ಸ್ಟೇಟ್ಮೆಂಟ್ ಬಿಟ್ಟಿದೆ. ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡೋಣ. Welcome to PeepalTV, ನಾನು ANJANI. ಮಾತನಾಡೋಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಜಾತಿ ಪ್ರಜ್ಞೆ ಹೆಚ್ಚಾಗುತ್ತಿದ್ದಂತೆ ಇತ್ತೀಚೆಗೆ ದಲಿತ, ಶೂದ್ರ ಜಾತಿ ಸಮುದಾಯದವರೆಲ್ಲರೂ ಒಂದಲ್ಲ ಒಂದು ರೀತಿಯ ಜಾತಿ ಸಮ್ಮೇಳನಗಳನ್ನ ಮಾಡೋದು ಕೂಡ ಸಾಮಾನ್ಯ ಸಂಗತಿ ಆಗ್ಬಿಟ್ಟಿದೆ.
ಅಂಬೇಡ್ಕರ್ ಕೂಡ ಇದನ್ನೇ ಹೇಳಿದಲ್ವಾ, ದಲಿತ ಮತ್ತು ಶೂದ್ರ ಸಮುದಾಯದವರು ಒಗ್ಗಟ್ಟಾಗಿ ಆಗಾಗ ತಮ್ಮ ಜಾತಿ ಸಮ್ಮೇಳನಗಳನ್ನ ನಡೆಸ್ತಾ ಇರಬೇಕು, ಜಾತಿಯ ಕಾರಣದಿಂದ ತಮ್ಮ ಮೇಲಾಗುತ್ತಿರುವ ಅನ್ಯಾಯಗಳ ಕುರಿತು ಚರ್ಚಿಸಬೇಕು ಮತ್ತು ಪ್ರತಿರೋಧಿಸುವ ಹೋರಾಟಗಳನ್ನ ಆಯೋಜಿಸಬೇಕು, ಅದರ ಜೊತೆಗೆ ತಮ್ಮ ಹಕ್ಕುಗಳನ್ನ ಮೀಸಲಾತಿಯನ್ನ ಕೇಳಬೇಕು ಎಂಬುದು ಡಾಕ್ಟರ್ ಅಂಬೇಡ್ಕರ್ ಅವರ ಈ ಜಾತಿ ಸಮ್ಮೇಳನಗಳ ಹಿಂದಿನ ಆಲೋಚನೆಯಾಗಿತ್ತು. ಆದ್ರೆ ಇತ್ತೀಚೆಗೆ ಗೌಡ, ಲಿಂಗಾಯತ, ಬ್ರಾಹ್ಮಣರಂತಹ ಮುಂದುವರೆದ ಸಮುದಾಯಗಳು ಕೂಡ ದಲಿತ ಶೂದ್ರ ಸಮುದಾಯಗಳವರನ್ನ ಮೀರಿಸುವಂತೆ ವರ್ಷಕ್ಕೆ ನಾಲ್ಕಾರು ಜಾತಿ ಸಮಾವೇಶಗಳನ್ನ ನಡೆಸೋದು ಮತ್ತು ತಮ್ಮ ಜಾತಿಯನ್ನ 2A ಪಟ್ಟಿಯಲ್ಲಿ ಸೇರಿಸಬೇಕು ಎಂದೆಲ್ಲ ಕೇಳುತ್ತಿರೋದು ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಸಾವಿರಾರು ವರ್ಷಗಳಿಂದಲೂ ಎಲ್ಲಾ ಅವಕಾಶಗಳನ್ನ ಪಡೆಯುತ್ತಿರುವಂತಹ ಬ್ರಾಹ್ಮಣ ಸಮುದಾಯಗಳು ಕೂಡ ಜಾತಿ ಸಮಾವೇಶಗಳನ್ನ ನಡೆಸುತ್ತಿರೋದು ಹಾಸ್ಯಾಸ್ಪದವೋ ವಿಪರ್ಯಾಸವೋ ಅನ್ನೋದನ್ನ ನಮ್ಮ ನಾಡಿನ ಜನರೇ ಹೇಳ್ಬೇಕಾಗಿದೆ. ಮನುಷ್ಯ ದಿನಗಳೆದಂತೆ ಹೆಚ್ಚು ಹೆಚ್ಚು ಸುಶಿಕ್ಷಿತನಾಗ್ತಾ ಇದ್ದಾನೆ ಮತ್ತು ಆಧುನಿಕನೂ ಆಗ್ತಾ ಇದ್ದಾನೆ. ಆದ್ರೂ ಇನ್ನೊಂದು ಕಡೆ ಸ್ವಜಾತಿ ಪ್ರೇಮ ಬೆಳೆಸಿಕೊಳ್ಳುತ್ತಿರುವುದು ವಿಚಿತ್ರವಾಗಿ ಕಾಣುತ್ತೆ. ಒಂದೆಡೆ ಎಲ್ಲಾ ಮನುಷ್ಯರು ಒಂದೇ ಅಂತ ಹೇಳ್ತಾನೆ, ಇನ್ನೊಂದೆಡೆ ದೇಶದ ಆರ್ಥಿಕತೆ ಬಲಗೊಳ್ಳುತ್ತಿರುವಾಗಲೇ ದೇಶದ ಸಂಪತ್ತಿನ ಸೌಲಭ್ಯದಲ್ಲಿ ತಮ್ಮ ತಮ್ಮ ಪಾಲನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಮತ್ತು ರಾಜಕೀಯವಾಗಿ ತಾವು ಪ್ರಬಲರಾಗುವುದಕ್ಕಾಗಿಯೂ ಇಂತಹ ಜಾತಿ ಸಮ್ಮೇಳನಗಳನ್ನ ನಡೆಸ್ತಲೇ ಇರ್ತಾರೆ. ಇಂತಹ ಬಹುತೇಕ ಸಮ್ಮೇಳನಗಳಲ್ಲಿ ತಮ್ಮ ಜಾತಿ ಹೇಗೆ ಶ್ರೇಷ್ಠ ಅಂತ ಒಂದಿಷ್ಟು ಒಣ ಚರಿತ್ರೆಗಳನ್ನ ಉದಾಹರಣೆ ಕೊಟ್ಟು ಚರ್ಚಿಸಲಾಗತ್ತೆ. ಹೀಗೆ ತಮ್ಮ ತಮ್ಮ ಜಾತಿಗಳು ಶ್ರೇಷ್ಠ ಅನ್ನುತ್ತಲೇ ಇನ್ನುಳಿದ ಜಾತಿಗಳು ಹೇಗೆ ತಮಗಿಂತಲೂ ಕನಿಷ್ಠ ಎಂಬ ಅರ್ಥ ಬರುವಂತೆ ನಿರೂಪಿಸಲಾಗತ್ತೆ. ಇದರಿಂದ ಜಾತಿ ಜಾತಿಗಳ ನಡುವಿನ ಸೌಹಾರ್ದಕ್ಕೆ ಧಕ್ಕೆ ಬಂದು ಸಮಾಜದಲ್ಲಿ ಜಾತಿ ಜಗಳ ಹೆಚ್ಚುತ್ತಿರುವುದನ್ನು ಅಲ್ಲಗಳೆಯುವಂತಿಲ್ಲ. ಕೆಲವು ಸಮ್ಮೇಳನಗಳಲ್ಲಿ ಬೇರೆ ಜಾತಿಗಳನ್ನ ಬಹಿರಂಗವಾಗಿ ಉದಾರ ಧೋರಣೆ ತಾಳುತ್ತಲೇ ಒಳಗೊಳಗೆ ತಮ್ಮ ಜಾತಿಯ ಹಿತಕ್ಕಾಗಿ ಕಠೋರ ಒತ್ತಾಯಗಳನ್ನ ಅನುಸರಿಸುವುದು ಸುಳ್ಳಲ್ಲ. ಈ ಕಾರಣದಿಂದಲೇ ಮೀಸಲಾತಿಯನ್ನ ಬೆಂಬಲಿಸುವವರು ಅದರ ಸೌಲಭ್ಯ ಪಡೆದುಕೊಳ್ಳುವ ಸಮುದಾಯವನ್ನ ಹೊಟ್ಟೆಕಿಚ್ಚಿನಿಂದ ನೋಡುವುದು ಕೂಡ ಹೆಚ್ಚಾಗ್ತಾ ಇದೆ. ಇದೇ ಮಾದರಿಯಲ್ಲಿ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಹವ್ಯಕರ ವಿಶ್ವ ಸಮ್ಮೇಳನ ನಡೀತು. ಈ ಹಿಂದೆ ಹವ್ಯಕರು ನಿಜವಾದ ಬ್ರಾಹ್ಮಣರಂತೆ ವರ್ತಿಸ್ತಾ ಇರಲಿಲ್ಲ. ಬ್ರಾಹ್ಮಣ ಜಾತಿಯಲ್ಲಿ ತಮ್ಮದೇ ಆದ ಪ್ರತ್ಯೇಕ ಸಂಸ್ಕೃತಿಯನ್ನ, ಭಾಷೆ, ಆಚರಣೆ, ದೈವ, ಗುರುಮಠ ಇತ್ಯಾದಿಗಳನ್ನ ಹೊಂದಿದವರು ಈ ಹವ್ಯಕರು. ಹಾಗೆ ನೋಡಿದ್ರೆ ಇವರು ಕಟುವಾದ ಮಡಿವಂತರಲ್ಲ. ಬೇರೆ ಬ್ರಾಹ್ಮಣರು ಈ ಹಿಂದೆಲ್ಲ ನಾಯಿಯನ್ನ ಸಾಕ್ತಾ ಇರ್ಲಿಲ್ಲ, ನೇಗಿಲು ಹಿಡಿದು ಉಳುಮೆ ಮಾಡ್ತಾ ಇರ್ಲಿಲ್ಲ, ಕೊಟ್ಟಿಗೆಯ ಸಗಣಿ ಬಾಚ್ತಾ ಇರ್ಲಿಲ್ಲ. ಇದೆಲ್ಲವೂ ಅವರಲ್ಲಿ ನಿಷೇಧ ಆಗಿತ್ತು. ಆದ್ರೆ ಹವ್ಯಕರು ಇದಕ್ಕೆಲ್ಲ ಅಪರಾಧವೆಂಬಂತೆ ಇದನ್ನೆಲ್ಲ ಮಾಡ್ತಾರೆ. ಶಿರಸಿ, ಸಿದ್ದಾಪುರ, ಶಿವಮೊಗ್ಗದಂತಹ ಘಟ್ಟದ ಪ್ರದೇಶದಲ್ಲಿ ಹೆಚ್ಚಾಗಿ ನೆಲೆಸಿರುವ ಹವ್ಯಕರು ಮೊದಲೆಲ್ಲ ಕೃಷಿಯನ್ನೇ, ಅದರಲ್ಲೂ ಅಡಿಕೆ ಕೃಷಿಯನ್ನೇ ನಂಬಿಕೊಂಡಿದ್ರು. ಈ ಕಾರಣದಿಂದಲೇ ಹವ್ಯಕರನ್ನ ಇತರ ಬ್ರಾಹ್ಮಣರು ಬ್ರಾಹ್ಮಣರೆಂದೇ ಒಪ್ಪಿಕೊಂಡಿರ್ಲಿಲ್ಲ. ಎಲ್ಲಾ ಶೂದ್ರ ಜಾತಿಗಳಂತೆ ಕೃಷಿಯನ್ನೇ ನಂಬಿಕೊಂಡಿದ್ದ ಹವ್ಯಕರ ಅನೇಕ ಕುಟುಂಬಗಳು ಕಟು ಬ್ರಾಹ್ಮಣ್ಯ ಮಡಿವಂತಿಕೆಯನ್ನ ವಿರೋಧಿಸುತ್ತಾ ಪ್ರಗತಿಪರರಾಗಿ ಗುರುತಿಸಿಕೊಳ್ಳತೊಡಗಿದ್ರು. ಸಮಾಜವಾದ ರಾಜಕಾರಣಿಗಳನ್ನ ಬೆಂಬಲಿಸುವವರಾಗಿದ್ರು. ಆದ್ರೆ ಆರ್ಥಿಕ ಉದಾರೀಕರಣದಿಂದಾಗಿ ಉದ್ಯೋಗಗಳು ಹೆಚ್ಚಾಗುತ್ತಾ ಹೋಗಿ ಇವರು ದೇಶ ವಿದೇಶಗಳಲ್ಲಿ ತಮ್ಮ ಜೀವನವನ್ನ ವಿಸ್ತರಿಸಿಕೊಳ್ಳುತ್ತಾ ಬಂದ್ರು. ಹಾಗೆಯೇ ಮುಕ್ತ ಮಾರುಕಟ್ಟೆಯ ವಿಸ್ತರಣೆಯ ಕಾರಣದಿಂದ ಈ ಹವ್ಯಕರು ಬೆಳೆಯುವ ಅಡಿಕೆಯ ಬೆಲೆ ಹೆಚ್ಚುತ್ತಾ ಹೋಯಿತು.
ಇದರಿಂದ ಇವರ ಬ್ಯಾಂಕ್ ಅಕೌಂಟ್ಗಳಲ್ಲಿ ದುಡ್ಡಿನ ಸಂಗ್ರಹ ಹೆಚ್ಚುತ್ತಾ ಹೋದಂತೆ ಈ ಹವ್ಯಕರು ಕೂಡ ಸ್ವಾರ್ಥ ಮಾಧ್ವ ಬ್ರಾಹ್ಮಣರನ್ನ ಮೀರಿಸುವಂತೆ ಹೆಚ್ಚೆಚ್ಚು ಮಡಿವಂತ ಸಂಪ್ರದಾಯಗಳನ್ನ ಆಚರಿಸತೊಡಗಿದ್ರು. ಒಂದು ಕಾಲದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುತ್ತಿದ್ದಂತಹ ಈ ಸಮುದಾಯದ ಹೆಚ್ಚಿನವರು ನಂತರದ ದಿನಗಳಲ್ಲಿ ಕಟ್ಟಾ ಹಿಂದುತ್ವದ ಪಕ್ಷ ಬಿಜೆಪಿಯೊಂದಿಗೆ ತಮ್ಮನ್ನ ಗುರುತಿಸಿಕೊಳ್ಳತೊಡಗಿದ್ರು. ಇತ್ತೀಚಿನ ದಿನಗಳಲ್ಲಂತೂ RSS ಏನು ಹೇಳತೊಡಗಿದೆಯೋ ಅದಕ್ಕೆ ಧ್ವನಿ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಈ ಹವ್ಯಕರ ಇಬ್ಬಂದಿತನ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ಒಂದು ಕಡೆ ಆರ್ಥಿಕ ಆಧಾರದ 10% ರಷ್ಟು ಮೀಸಲಾತಿಯನ್ನ ಬೆಂಬಲಿಸುವ ಇವರೇ ದಲಿತರ ಜಾತಿ ಮೀಸಲಾತಿಯನ್ನ ವಿರೋಧಿಸುವ ವೈರುಧ್ಯವನ್ನ ಪ್ರದರ್ಶಿಸ್ತಾ ಇದ್ದಾರೆ. ಈ ಎಲ್ಲಾ ಅಂಶಗಳ ಹಿನ್ನೆಲೆಯಲ್ಲಿ ಮೊನ್ನೆ ನಡೆದ ಹವ್ಯಕರ ಸಮ್ಮೇಳನವನ್ನ ವಿಶ್ಲೇಷಣೆ ನಡೆಸಬೇಕಾಗತ್ತೆ. ಈ ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರರು ಹವ್ಯಕರು ಅಳಿದು ಹೋಗುತ್ತಿದ್ದಾರೆ, ಈ ಸಮುದಾಯದ ಉಳಿವಿಗೆ 2ಕ್ಕಿಂತ ಹೆಚ್ಚು ಮಕ್ಕಳ ಪಡೆಯುವ ಅಗತ್ಯ ಇದೆ ಎಂದು ಕರೆ ಕೊಟ್ಟಿದ್ದಾರೆ.
ಈ ಜನಸಂಖ್ಯಾ ನಿಯಂತ್ರಣದ ಸೂತ್ರವನ್ನು ಅಳವಡಿಸ್ಕೊಂಡ್ರೆ ದೇಶಕ್ಕೆ ಪ್ರಪಂಚಕ್ಕೆ ಒಳ್ಳೇದಿತ್ತೋ ಅವರು ಅಳವಡಿಸ್ಕೊಳ್ತಾ ಇಲ್ಲ ಆ ಸೂತ್ರವನ್ನು. ಅವರು ಬಿಲ್ಕುಲ್ ಅಳವಡಿಸ್ಕೊಳ್ತಾ ಇಲ್ಲ. ಅಲ್ಲಿ 10, 20, 30 ಮಕ್ಕಳು. ಆದರೆ ಯಾವ ತಳಿ ಪ್ರಪಂಚಕ್ಕೆ ಬೇಕಾಗಿತ್ತೋ, ದೇಶಕ್ಕೆ ಬೇಕಾಗಿತ್ತೋ, ಯಾವ ತಳಿ ಬೆಳೆದ್ರೆ ಪ್ರಪಂಚಕ್ಕೆ ಶುಭ ಆಗ್ತಾ ಇತ್ತೋ ಆ ತಳಿಯವರು ಅತೀ ಮುತುವರ್ಜಿಯಿಂದ ಈ ಜನಸಂಖ್ಯಾ ನಿಯಂತ್ರಣದ ಒಂದು ಪಾಲಿಸಿ ಇದೆಯಲ್ಲ, ಸೂತ್ರ ಇದೆಯಲ್ಲ, ಅದನ್ನು ಅಳವಡಿಸ್ಕೊಂಡಿದ್ದಾರೆ ಅಂತ.
ಹಾಗೆಯೇ ಮತ್ತೊಬ್ಬರಾದ ಸ್ವರ್ಣವಲ್ಲಿ ಮಠದ ಸ್ವಾಮೀಜಿ ಇನ್ನು ವಿಪರೀತದ ಹೇಳಿಕೆ ನೀಡಿದ್ದಾರೆ.
ಜನಸಂಖ್ಯೆಯ ತೀವ್ರ ಹಿನ್ನಡೆ, ಹವ್ಯಕ ಜನಸಂಖ್ಯೆಯ ತೀವ್ರ ಹಿನ್ನಡೆ, ನೈತಿಕತೆಯ ಪತನ, ಸಂಸ್ಕೃತಿ ಕ್ಷೀಣವಾಗುವಿಕೆ ಮುಂತಾದ ದುಷ್ಪರಿಣಾಮಗಳು ಆಗಿವೆ, ಆಗ್ತಾ ಇವೆ. ಇವತ್ತು ಹವ್ಯಕ ಸಮಾಜದ ಅತ್ಯಂತ ಜ್ವಲಂತ ಸಮಸ್ಯೆ. ಹವ್ಯಕ ಸಮಾಜ ಸುಟ್ಟ ಮನೆಯಂತೆ ಜ್ವಲಿಸ್ತಾ ಇದೆ. ನಮ್ಮದೊಂದು ಉಪಾಯವನ್ನು, ಮಾರ್ಗವನ್ನು ಸೂಚಿಸೋಕೆ ಇಷ್ಟಪಡ್ತೇವೆ. ಸಾಕಷ್ಟು ಚಿಂತನೆ, ಮಂಥನ, ಅನುಭವಗಳ ಸಂಗ್ರಹದಿಂದ ಬಂದಂಥ ಒಂದು ಸೂಚನೆ ಇದು. ಸೂಕ್ತ ವಯಸ್ಸಿಕ ಶಾಸ್ತ್ರೀಯ ವಿವಾಹ. 18-21 ವಯಸ್ಸು ತುಂಬುತ್ತಾ ಇದ್ದಂತೆ ವಿವಾಹ ಮಾಡಬೇಕು. ಹೆಣ್ಣು ಮಕ್ಕಳಿಗೆ 18, ಗಂಡು ಮಕ್ಕಳಿಗೆ 21. ಇದು ಕಾನೂನು ನಿಗದಿಪಡಿಸಿದ ವಯಸ್ಸಾಗಿದೆ. ವಿದ್ಯಾಭ್ಯಾಸವನ್ನು, ನೌಕರಿಯನ್ನು ನಂತರ ಸಾಧನೆ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೇಕು ನಾವು.
ದಿನದಿಂದ ದಿನಕ್ಕೆ ಹವ್ಯಕರ ಜನಸಂಖ್ಯೆ ಕುಸಿತಾ ಇದೆ, ಹವ್ಯಕರ ಸಂಸ್ಕೃತಿ ನಾಶ ಆಗ್ತಾ ಇದೆ, ಹವ್ಯಕರ ನೈತಿಕತೆಯ ಪತನವಾಗ್ತಾ ಇದೆ, ಧರ್ಮ ಸಮ್ಮತವಲ್ಲದ ವಿಧಾನದಿಂದ ಶರೀರ ಮತ್ತು ಮನಸ್ಸಿನ ಆಸೆ ಪೂರೈಸಿಕೊಳ್ತಾ ಇದ್ದಾರೆ. ಇದೆಲ್ಲವೂ ಈ ವಿಜ್ಞಾನದ ಬೆಳವಣಿಗೆಯಿಂದ ಆಗಿದ್ದು.
ವಿಜ್ಞಾನವು ಅಧರ್ಮದ ಮಾರ್ಗದಲ್ಲಿ ಸಾಗುವಂತೆ ಮಾಡ್ತಾ ಇದೆ. ಹೀಗಾಗಿ ಹವ್ಯಕ ಯುವತಿಯರು ದಾರಿ ತಪ್ಪಬಾರದಂದ್ರೆ ಅವರಿಗೆ ಬೇಗನೆ ಮದ್ವೆ ಮಾಡ್ಬಿಡ್ಬೇಕು, ಅಂದ್ರೆ ಹೆಣ್ಣು ಮಕ್ಕಳಿಗೆ 18ರ ವಯಸ್ಸಿಗೆ ಮದ್ವೆ ಮಾಡ್ಬಿಡ್ಬೇಕು ಎಂದೆಲ್ಲ ಈ ಸ್ವರ್ಣವಲ್ಲಿ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಇಂತಹ ವಿವಾದಾತ್ಮಕ ಹೇಳಿಕೆಗಳನ್ನ ಅದೇ ದಲಿತ ಶೂದ್ರ ಸಮುದಾಯದ ಸ್ವಾಮೀಜಿಗಳು, ರಾಜಕಾರಣಿಗಳು ನೀಡಿದ್ರೆ ಅದನ್ನ ಪದೇ ಪದೇ ವಾರಗಟ್ಟಲೆ ತಮ್ಮಲ್ಲಿ ಹಾಕಿ ರುಬ್ಬುವ ಮಾಧ್ಯಮಗಳು ಈ ಬ್ರಾಹ್ಮಣ ಸ್ವಾಮೀಜಿಗಳು ನೀಡಿದಾಗ ತೆಪ್ಪಗಿರೋದು ವಿಪರ್ಯಾಸವೇ ಸರಿ. ಈಗ ನಮ್ಮ ತಮ್ಮ ವಿಚಾರಕ್ಕೆ ಬರೋದಾದ್ರೆ, ಹವ್ಯಕರು ಹೆಚ್ಚೆಚ್ಚು ಆಧುನಿಕರಾಗ್ತಾ ಇದ್ದಾರೆ, ವಿದ್ಯಾವಂತರು ಆಗ್ತಿದ್ದಾರೆ. ಆದ್ರೆ ಅವರಲ್ಲಿ ಮಡಿವಂತಿಕೆ, ಅಂಧಶ್ರದ್ಧೆಗಳು ಹೆಚ್ಚುತ್ತಿವೆ ಅನ್ನೋದಕ್ಕೆ ಈ ಮೇಲಿನ ಹೇಳಿಕೆಗಳೇ ಕಾರಣ. ಇಂತಹ ಮಹಿಳಾ ವಿರೋಧಿ ಹೇಳಿಕೆಗಳನ್ನ ಧೈರ್ಯವಿದ್ದ ಹವ್ಯಕರಾಗಿದ್ರೆ ಅಲ್ಲೇ ವಿರೋಧಿಸ್ಬೇಕಿತ್ತು, ಅಥವಾ ಆಮೇಲೆ ಆದ್ರೂ ಹೇಳಿಕೆ ನೀಡ್ಬೇಕಿತ್ತು. ಹವ್ಯಕರ ಗಂಡಸರ ಸಮಸಮಾನವಾಗಿ ಕೃಷಿ ಮತ್ತು ಉದ್ಯೋಗಗಳಲ್ಲಿ ದುಡಿಯುತ್ತಿರುವಂತಹ ಹವ್ಯಕ ಮಹಿಳೆಯರಿಗೆ 18 ವರ್ಷಕ್ಕೆ ಮದುವೆ ಮಾಡಿದ್ರೆ ಅವರ ಜೀವನ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗೋದಿಲ್ವಾ? ಈ ಮಾತುಗಳನ್ನ ನೇರವಾಗಿ ಕೇಳಿಸಿಕೊಂಡಿದ್ದ ಸಭೆಯಲ್ಲಿದ್ದವರು ಹೇಗೆ ಮೌನವಾಗಿದ್ರು ಅನ್ನೋದೇ ನನಗೆ ಅಚ್ಚರಿ. ಮತ್ತು ವಿಜ್ಞಾನದ ಕುರಿತು ಕೂಡ ಅಪ್ರಬುದ್ಧ ಮಾತುಗಳನ್ನ ಆಡಿರೋದಕ್ಕೆ ವಿರೋಧಿಸಬೇಕಾಗಿತ್ತಲ್ವಾ? ಒಟ್ನಲ್ಲಿ ಹವ್ಯಕರು ಆರ್ಥಿಕವಾಗಿ ಅಭಿವೃದ್ಧಿಶೀಲರಾಗುತ್ತಲೇ ಹೆಚ್ಚೆಚ್ಚು ಅಂಧಶ್ರದ್ಧೆಗಳು, ಮಹಿಳಾ ವಿರೋಧಿ ನಂಬಿಕೆಗಳನ್ನ ಹೆಚ್ಚೆಚ್ಚು ರೂಢಿಸಿಕೊಳ್ಳುತ್ತಿರೋದು ಕಳವಳಕಾರಿ ಸಂಗತಿ. ಈ ಬಗ್ಗೆ ಪ್ರಜ್ಞಾವಂತ ಹವ್ಯಕರು ಸರಿಯಾದ ರೀತಿಯಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಮಡಿವಂತಿಕೆ, ಅಂಧಶ್ರದ್ಧೆಗಳನ್ನ ದೂರ ಸರಿಸಿ ವೈಚಾರಿಕ ಪ್ರಜ್ಞಾವಂತ ನಡೆಗಳನ್ನ ಪ್ರದರ್ಶಿಸುವಂತಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.